Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇಂದನೆ ಕೊಡಗಲ್ಲಿ ಎಲ್ಲ ಈ ಥರ ಮ್ಯಾಚ್ ಎಲ್ಲ ಆಯನುಂಡು, ಎಲ್ಲ ಮಾಡೇನುಂಡು, ಎಂತ ಖುಷಿ ಆಪ?
ಇವತ್ತು ಇಂದಿಕ ಕೊಡಗು ಕೊಡಗಲು ಹೆಚ್ಚಂಗೆ ಮಲೆನಾಡು ಜಿಲ್ಲೆ ಇಲ್ಲಿ ದಿನನಿತ್ಯ ರೈತಾಪಿ ವರ್ತಕ ಜಾಸ್ತಿ. ಅನ್ನನೈತೆ ದಿನನಿತ್ಯ ಕೆಲಸ ಹತ್ರ ಒತ್ತಡ ತಿಪ್ಪ. ಅನ್ನನೇ ಈ ಏಪ್ರಿಲ್ ಮೇಲ್ ಎಂತಂಜಂಗೆ ಫ್ರೀ ಟೈಮ್ ಎಲ್ಲ ಕೆಲಸ ಕಾರ್ಯ ಎಲ್ಲ ಮುಗಿತು ಇಪ್ಪಕ ಪಕ್ಕ ಇಂದಿಕ ಎಲ್ಲ ಫ್ಯಾಮಿಲಿ ಟೀಮ್ ಒತ್ತೊರ್ಮೈತು ಕೂಡುಕೋರ ಅವಕಾಶ, ಸ್ಪೋರ್ಟ್ಸ್ ಕಲ್ಚರ್ಗೆ ಎಲ್ಲ ಕಳಿಪಗೊರ ನಲ್ಲ ಅವಕಾಶ ಕೂಡಿತು. ಅಕ್ಕ ಇಂದಿಕ ಕೊಡಗಲು ಕೊಡಗರ ಪ್ರತಿಯೊರು ಕಮ್ಯುನಿಟಿ ಐಗ ಒಂದಾಯ್ತು, ಒಗ್ಗಟ್ಟಾಯ್ತು, ಕೂಡಿತು, ಎಲ್ಲ ಪರಿಚಯ ಪಂತದು ಪರಿಚಯ ಆಯ್ತು, ಒಗ್ಗಟ್ಟ ಕೂಡಿ ಅಂತ ಜನ ಎಂಕ್ ಮನ್ಸಕ್ಕೆ ಸ್ಪೋರ್ಟ್ಸ್ ಅನ್ನೋಕೆ ಮನ್ಸಕ್ಕೆ ನೆಮ್ಮದಿ ಈ ಕೆಲಸ ಹತ್ರ ಒತ್ತಡ. ಅನ್ನನೇ ಇಂದಿಕ ಅಮ್ಮ ಕೊಡೋಡ ಪತ್ತನೇ ಕಾಲತ್ರ ಕ್ರಿಕೆಟ್ ನಮ್ಮೆ ಆಯನುಂಡು. ಈ ಕ್ರಿಕೆಟ್ ನಮ್ಮಕ್ಕೆ ಚಾಯ್ಲು ಆಡು ಇಂಜು ಮಿಂಜೋಕು ಇನ್ನೂ ಹೆಚ್ಚು ಫ್ಯಾಮಿಲಿ ಭಾಗವಹಿಸಿಟ್ಟು ಆಕರ್ಷಣೆ ಐತೆ. ಎಂಚಂಗೆ ಕ್ರೀಡೆ ಭಾರಿ ದೇಶದ ಕೊಡಗು ಜಿಲ್ಲೆ ಭಾರಿ ಕ್ರೀಡಾಪಟು ಕೊಡಗಂಥ ಜಿಲ್ಲೆ. ಅನ್ನನೇ ಮಕ್ಕಕ್ಕೂ ಹೆಚ್ಚಿಗೆ ಕ್ರೀಡೆ ಹೆಚ್ಚಿಗೆ ಇದಾಯ್ತು, ದೇಶಕ್ಕೆ ಕೀರ್ತಿ ಕಟ್ತಾ ಒಪ್ಪಂಥ ವ್ಯವಸ್ಥೆ ಆಡು. ಅನ್ನನೇ ಐಂಕೆ ಈ ಪತ್ತನೇ ಕಾಲತ್ರ ಎಲ್ಲ ಚಾಯ್ಲ್ ನಡ್ಕೊಂಡು ಶುಭಕಾಮನೆ.
ಅವ್ರು ನಮ್ಮೆ ಕಾಲ ಕಾಲ ಏನುಂಡು, ಇದು ಪತ್ತನೇ ಕಾಲ ಹಚ್ಚಿ ಕೊಂಡಿಂಜಮ್ಮ ಅವ್ರ ಚೆರಿಯ ಜನಸಂಖ್ಯೆ ಈ ಮಟ್ಟತ್ತು ಅವ್ರು ಪ್ರಯತ್ನ ಮಾಡಿತ್ತಲ್ಲ, ಎಂತ ಅನ್ನೋಕೆ ಇಷ್ಟಪಡುದು?
ನಮಸ್ಕಾರ, ನಾನು ನಾಳೆಮಂಡ ಉಮೇಶ್ ಕೇಚಮಯ್ಯ ಅಂತೇಳಿ. ನಾನು ಅಮ್ಮ ಕೊಡೋ ಜನಾಂಗದ ನಾಳೆಮಂಡ ಕುಟುಂಬಕ್ಕೆ ಸೇರಿದವನು. ಮೂಲತಃ ನನ್ನ ಕುಟ್ಟಂದಿ ಗ್ರಾಮ. ಇವತ್ತು ನಮ್ಮ ಅಮ್ಮ ಕೊಡೋ ಜನಾಂಗದ ಹತ್ತನೇ ವರ್ಷದ ಕ್ರಿಕೆಟ್ ಹಬ್ಬ ಒಂದು ಉತ್ಸವವಾಗಿ ವಿಜೃಂ ವಿಜೃಂಭಿಸ್ತಾ ಇದೆ. ಅದು ನಮ್ಮ ಜನಾಂಗಕ್ಕೆ ಒಂದು ಹೆಮ್ಮೆ ಅನ್ನಿಸ್ತದೆ. ವಿಶೇಷತೆ ಏನಂದರೆ, ಹತ್ತು ವರ್ಷಗಳ ಹಿಂದೆ ನಮ್ಮ ಅಖಿಲ ಅಮ್ಮ ಕೊಡೋ ಸಮಾಜದ ಅಧ್ಯಕ್ಷರಾದಂಥ ಶ್ರೀಮಾನ್ ಬಾನಂಡ ಪೃಥ್ವಿರವರು ಒಂದು ಪೀಠಿಕೆಯನ್ನು ಹಾಕಿ, ನಮ್ಮ ಜನಾಂಗವೂ ಕೂಡ ಎಲ್ಲ ಜನಾಂಗಂತೆ ಮುಂದುವರಿಬೇಕು, ಜನಾಂಗ ಒಂದೆಡೆ ಸೇರಬೇಕು ಹೇಳ್ತಕ್ಕಂಥ ಒಂದು ಭಾವನೆಯಲ್ಲಿ ಈ ಕ್ರಿಕೆಟ್ ಹಬ್ಬವನ್ನು ಆಚರಿಸುವಂಥ ಒಂದು ವ್ಯವಸ್ಥೆಗೆ ಮುನ್ನಡಿಯನ್ನಿಟ್ಟರು. ಆ ದಿನಾಂಕದಿಂದ ಇಂದಿನ ಇವತ್ತಿಗೆ ಏನು ಹತ್ತು ವರ್ಷ ಸಂದಿದೆ, ಇಲ್ಲಿವರೆಗೆ ಪ- ಪ್ರಥಮ ವರ್ಷದಲ್ಲಿ ಅಮ್ಮ ಕೊಡೋ ಸಮಾಜ, ತದನಂತರದಲ್ಲಿ ಪರಿಯಪ್ಪಮ್ಮನ ಕಪ್ ಅಂತೇಳಿ, ಹಾಗೆ ಒಂದೊಂದು ಕುಟುಂಬಗಳು ನಮ್ಮ ಅಮ್ಮಕೊಡವ ಜನಾಂಗದ ಕುಟುಂಬಗಳು ನಡೆಸ್ತಾ ಬಂದು ಇವತ್ತು ಹತ್ತನೇ ವರ್ಷದ ಕ್ರಿಕೆಟ್ ಹಬ್ಬ ಕೊಂಡಿಂಜಮ್ಮನ ಕುಟುಂಬಸ್ಥರು ನಡೆಸ್ತಾ ಇದ್ದಾರೆ. ಕೊಂಡಿಂಜಮ್ಮನ ಕುಟುಂಬಸ್ಥರಿಗೆ ನಾನು ವಿಶೇಷವಾಗಿ ಅಖಿಲ ಅಮ್ಮಕೊಡವ ಸಮ ವಿದ್ಯಾಭಿವೃದ್ಧಿ ಸಮಾಜದ ಅಧ್ಯಕ್ಷನಾಗಿ ನಮ್ಮ ಜನಾಂಗದ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು, ಶುಭಾಶಯವನ್ನು ಕೂಡ ಈ ಮೂಲಕ ಅರ್ಪಿಸ್ತಾ ಇದ್ದೀನಿ. ನಮ್ಮ ಜನಾಂಗದವರು ಒಂದೆಡೆ ಸೇರಿ ಎಲ್ಲರೂ ಒಟ್ಟಾಗಿ ನಮ್ಮ ಜನಾಂಗ ಬೆಳೀಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಜನಾಂಗ ಸಣ್ಣ ಜನಾಂಗ, ನಾವು ಕೊಡಗಿನಲ್ಲಿ ಹೊರಗಡೆ ಎಲ್ಲ ಸೇರಿದ್ರು ಕೂಡ ಕನಿಷ್ಠ ಒಂದು ಮೂರು ಸಾವಿರವನ್ನು ಮೀರಲು ಕಷ್ಟ ಸಾಧ್ಯ. ಅಂಥ ಸಂದರ್ಭ ಇದ್ದರೂ ಕೂಡ ನಾವೆಲ್ಲರೂ ಒಂದು ತಾಯಿಯ ಮಕ್ಕಳಂತೆ ಒಂದೆಡೆ ಸೇರಿ ಹೊರ ರಾಜ್ಯ, ರಾಷ್ಟ್ರ, ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಇರುವವರು ಕೂಡ ಇಂಥ ಒಂದು ಸಂದರ್ಭದಲ್ಲಿ ಬಂದು ಸೇರಿ ಇಂಥ ಹಬ್ಬಗಳಲ್ಲಿ ಭಾಗಿಯಾಗಿ ನಮ್ಮ ಜನಾಂಗಕ್ಕೆ ಒಂದು ಶೋಭೆಯನ್ನು ಕೊಟ್ಟಿದ್ದಾರೆ. ನಮ್ಮ ನಾನು ಇಂಥ ಹೇಳೋದಿಷ್ಟೇ, ನಾವೆಲ್ಲೇ ಇದ್ದರೂ ಕೂಡ, ಹೇಗೆ ಇದ್ದರೂ ಕೂಡ, ಏನೇ ಆದರೂ ಕೂಡ ಅಮ್ಮ ಕೊಡುವ ಜನಾಂಗದ ಒಬ್ಬ ವ್ಯಕ್ತಿಯಾಗಿ, ಸದಸ್ಯನಾಗಿ ನಾವು ಬಾಳಬೇಕು ಅಂತ ಹೇಳ್ತಕ್ಕಂಥ ಒಂದು ಅಭಿಲಾಷೆಯನ್ನು ಪ್ರತಿಯೊಬ್ಬರು ಹೊಂದಿಕೊಳ್ಬೇಕು. ಹಾಗೆ ನಾವು ವಿಶೇಷವಾಗಿ ಮೂಲ ಜನಾಂಗ ಕಾವೇರಿ ಮಾತೆಯ ಮಕ್ಕಳು ಅಂತ ಹೇಳ್ತೇವೆ. ಹಿಂದೆ ನಮ್ಮ ಪೂರ್ವಜರು ಕಾವೇರಿಯಲ್ಲಿ ಪೂಜೆಯನ್ನು ನಿರ್ವಹಿಸಿದಂಥ ಇತಿಹಾಸಗಳು ಕೂಡ ಇದೆ. ಅದು ಬರ್ತಾ ಬರ್ತಾ ಈಗ ನಾವು ಅಮ್ಮ ಕೊಡುವ ಜನಾಂಗವಾಗಿ ಮಾರ್ಪಾಡಾಗಿದ್ವಿ. ಅದಕ್ಕೆ ಇತಿಹಾಸ ಹಿನ್ನೆಲೆಗಳು ಸಾಕಷ್ಟಿದೆ. ಆದರೂ ಕೂಡ ನಮ್ಮ ಜನಾಂಗಕ್ಕೆ ಕಾವೇರಿ ಮಾತೆಯ ಒಂದು ಆಶೀರ್ವಾದ ಸದಾ ಇದೆ. ಆದ್ದರಿಂದ ನಮ್ಮ ಜನಾಂಗ ಎಲ್ಲಿದ್ದರೂ ಕೂಡ ಸುಭದ್ರವಾಗಿ, ಸುಭಿಕ್ಷೆಯಾಗಿ ಬೆಳೆಯುವಂಥ ಒಂದು ಶಕ್ತಿಯನ್ನು ಹೊಂದಿದೆ. ಅದಕ್ಕೆ ಆ ದೇವರ ಶಕ್ತಿ ಹಾಗೂ ಜನಾಂಗದ ಒಗ್ಗಟ್ಟು ಮತ್ತಷ್ಟು ಇರಲಿ ಅಂತೇಳಿ ನಾನು ದೇವರಲ್ಲಿ ಬೇಡುತ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸರ್, ಈಗ ಫಸ್ಟ್ ಟೈಮ್ ಈ ಥರದ್ದೊಂದು ಸಣ್ಣ ಫ್ಯಾಮಿಲಿಯಾಗಿ ಇಷ್ಟು ದೊಡ್ಡ ಪ್ರೋಗ್ರಾಮ್ನ ಯಶಸ್ವಿಯಾಗಿ ಮಾಡಿದರು. ಮುಂಜಾನೆಯಿಂದ ಹೆಂಗೆ ಕಾರ್ಯಕ್ರಮ?
ಇವಾಗ ನಾವು ಕಳೆದ ವರ್ಷ ಅಚ್ಚಂಡ ಕಪ್ ಕಳೆದ ನಂತರ ನಾವು ಈ ವರ್ಷ ನಡೆಸೋದು ಅಂತೇಳಿ ತೀರ್ಮಾನ ಮಾಡಿ ನಾವು ಕಳೆದ ವರ್ಷವೇ ಫ್ಲ್ಯಾಗ್ ಹಸ್ತಾಂತರ ಮಾಡಿಸ್ಕೊಂಡು ಈ ವರ್ಷ ನಾವು ಅದೇ ಪ್ರಕಾರ ಎರಡು ತಿಂಗಳಿಂದಲೇ ಸರ್ವ ಸಿದ್ಧತೆ ಮಾಡಿಕೊಂಡು ಇವತ್ತು ನಾವು ಏನು ಇಪ್ಪತ್ತ ಆರನೇ ತಾರೀಕು ನಾವು ಕ್ರಿಕೆಟ್ನ ಉದ್ಘಾಟನೆ ಮಾಡಬೇಕಿತ್ತು. ಅದರ ಪ್ರಕಾರ ನಾವು ಇವತ್ತು ಬೆಳಿಗ್ಗೆ ಕೈಕೇರಿ ಬ ನಮ್ಮ ಕುಟುಂಬದ ಸದಸ್ಯರೆಲ್ಲ ಸೇರಿ ಕೈಕೇರಿ ಭಗವತಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆ ಮಾಡಿಸ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎರಡು ದಿವಸ ನಮ್ಮ ಈ ಕ್ರಿಕೆಟ್ ಚೆನ್ನಾಗಿ ಆಗಲಿ ಅಂತ ಹೇಳೋ ಸರ್ವ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಬಂದು ಅಲ್ಲಿಂದ ಇಲ್ಲಿಗೆ ಬಂದು ನಾವು ನಮ್ಮ ಜನಾಂಗದವರು ಹಾಗೂ ನಮ್ಮ ಕುಟುಂಬದವರೆಲ್ಲ ಸೇರಿ ಈ ಮೈದಾನದ ಸುತ್ತ ಒಂದು ಸಾಂಪ್ರದಾಯಿಕ ಉಡುಗೆ ತೊಟ್ಟು ಸಾ ಒಂದು ಪಥಸಂಚಲನ ಕೂಡ ಮಾಡಿ ತಲೆ ತಕ್ಕಿ ಬೊಳ್ಚ ಹಿಡ್ಕೊಂಡು ಬಂದು ವೇದಿಕೆಗೆ ಬಂದು ಹಾಗೆ ಇವತ್ತಿನ ಈ ವೇದಿಕೆ ಸಮಾರಂಭ ಕೂಡ ನಮ್ಮ ಮುಖ್ಯ ಅತಿಥಿಯಾಗಿ ಇವತ್ತು ಉದ್ಘಾಟಕರಾಗಿ ಎ ಎಸ್ ಪೊನ್ನಣ್ಣವರು ಬರಬೇಕಾಗಿತ್ತು. ಅವರು ಕಾರ್ಯನಿಮಿತ್ತ ಬೆಂಗಳೂರಲ್ಲಿ ಇರೋದ್ರಿಂದ ಅವ್ರು ನಾಳೆ ಸಾಯಂಕಾಲ ಬರ್ತಿದ್ದಾರೆ. ಹಾಗೆ ಮಿಕ್ಕಿದಂಥ ಎಲ್ಲ ಸು ಅತಿಥಿಗಳು ಎಲ್ಲರೂ ಆಗಮಿಸಿದ್ದರು. ತುಂಬ ಚೆನ್ನಾಗಿ ಉದ್ಘಾಟನಾ ಸಮಾರಂಭ ಕೂಡ ಆಗಿದೆ. ಇನ್ನು ಮುಂದಕ್ಕೂ ನಾವು ಇದೇ ಥರ ನಾ ಇವತ್ತು ಮತ್ತು ನಾಳೆ ಎರಡು ದಿವಸ ನಮ್ಮ ಹಬ್ಬವನ್ನು, ಈ ಕ್ರಿಕೆಟ್ ಹಬ್ಬ ಏನಿದೆ ಅದನ್ನು ಸಂಪೂರ್ಣವಾಗಿ ಸುಸಜ್ಜಿತವಾಗಿ ಮಾಡಬೇಕು, ಮಾಡ್ತೀವಿ ಅಂತ ಹೇಳುವ ಆಶ್ವಾಸನೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇವೆ.
ಮೇಡಮ್, ಏನೊಂದು ಖುಷಿ ಆಗುತ್ತೆ ಇವತ್ತು ಎಲ್ಲ ಫ್ಯಾಮಿಲಿಯವರೆಲ್ಲ ಒಂದು ಕಡೆ ಸೇರಿದೆ?
ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ
ಯಾಕೆಂತ ಹೇಳಿದರೆ ಇದು ಹತ್ತನೇ ಕಾಲ ನಡೀತಾ ಇದೆ.
ಹೀಗೆ ನಮ್ಮ ಅಮ್ಮ ಕೊಡವ ಇದು ಕ್ರಿಕೆಟ್ ನಮ್ಮೆ ಅದ್ಧೂರಿಯಾಗಿ ಪ್ರತಿ ವರ್ಷ ನಡೀಲಿ, ಜನಸಂಖ್ಯೆ ಜಾಸ್ತಿ ಆಗಲಿ, ಮತ್ತು ಎಲ್ಲ ಜನರು ಬಂದು ಪಾಲ್ಗೊಳ್ಳಲಿ ಅಂತ ದೇವರಲ್ಲಿ ಪ್ರಾರ್ಥ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈ ಕ್ರೀಡೆ ಮೂಲಕ ಎಲ್ಲ ಜನಾಂಗ ಒಗ್ಗೂಡ್ಲಿಕ್ಕೆ ಒಂದು ಅವಕಾಶ ಆಗ್ತಾ ಇದೆ.
ಹೌದೌದು ಹೌದು, ಖಂಡಿತ ಹೌದು. ಮುಂಚೆ ನಮಗೆ ಕಿಗ್ಗಟ್ಟು ಮ್ಯಾಂದಲೆ ಅಂತ ಒಂದು ಬೈಫರ್ಕೇಶನ್ ಇದೆ ನಮ್ಮಲ್ಲಿ. ಅದು ನಮಗೆ ಕಿಗ್ಗಟ್ಟಿನವ್ರಿಗೆ ಮ್ಯಾಂದಲೆಯವ್ರನ್ನ ಗೊತ್ತಿತ್ತಿಲ್ಲ, ಮ್ಯಾಂದಲೆಯವ್ರನ್ನ ಕಿಗ್ಗಟ್ಟವ್ರಿಗೆ ಗೊತ್ತಿಲ್ಲ. ಈ ಕ್ರಿಕೆಟ್ ನಮ್ಮಿಂದಾಗಿ ನಮಗೆ ಅವ್ರನ್ನ ನಮಗೆ ಪರಿಚಯ ಆಯಿತು, ನಮ್ಮನ್ನು ಅವರಿಗೆ ಪರಿಚಯ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ನಾವು ಒಗ್ಗಟ್ಟಲ್ಲಿ ಇದೊಂದೇ ಮ ಇದರಲ್ಲಿ ಫಂಕ್ ಕಾರ್ಯಕ್ರಮಕ್ಕೆ ಸೇರ್ತಾ ಇದ್ದೀವಿ.
ಈಗ ಕೊಂಡಿಂಜಮ್ಮನ ಕ್ರಿಕೆಟ್ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಇದೆ ಸಣ್ಣ ಫ್ಯಾಮಿಲಿ ಆಗಿ ಈ ರೀತಿ ಮಾಡಿ
ತುಂಬಾ ತುಂಬಾ ಖುಷಿಯಾಗಿದೆ. ಸಣ್ಣ ಫ್ಯಾಮಿಲಿ ಇಷ್ಟೊಂದು ಅದ್ಧೂರಿಯಾಗಿ ನೆರವೇರಿಸ್ತಾ ಇದ್ದಾರೆ ಅಂತ ಹೇಳಿದರೆ ತುಂಬ ಖುಷಿ. ಮತ್ತೊಂದು ಹೆಮ್ಮೆಯ ವಿಷಯ ಅಂತ ಹೇಳಿದರೆ ನನ್ನ ಅಕ್ಕನ ಕೊಂಡಿಂಜಮ್ಮನ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ. ಎಲ್ಲ ಖುಷಿಯಲ್ಲಿ ಪಾಲ್ಗೊಂಡಿದ್ದಾರೆ. ತುಂಬ ಖುಷಿ ಇದೆ ಸರ್.
ಈಚೆಕೆಲ್ಲ ಮಕ ಕುಡಿತು ಬಲ್ಯ ಥರ ಥರ ನಮ್ಮ
ನೆರಾಯ್ತು ನಂಗಡ ಅಮ್ಮ ಕೊಡವ ಜನಾಂಗವೇ ಚೆರಿಯ ಜನಸಂಖ್ಯೆ ಉಳ್ಳ ಜನಾಂಗ. ಮೂವಾಯಿರತ್ತ ಅഞ്ഞೂರಂಡ ಒಳುಲೇ ಉಳ್ಳು. ಆಚೆಂಗ ಇಂದು ಕೊಂಡಿಂಜಮ್ಮಂಡ ಕಪ್ಪು ಪತ್ತನೆ ಕಾಲತ್ರ ನಮ್ಮೆನ ಹಂಗ ಅಣ್ಣುಚಿ ಲೆಕ್ಕ ಐಂಬದಂಡೇ ಜನ ಉಳ್ಳಂದ ಆಚೆಂಗ ಪೆರ್ತು ಛಾಯೋಡೆ ಕೊಂಡಿಂಜಮ್ಮಂಡ ಹಿಂಗ ಈ ನಮ್ಮೆನ ನಡ್ತೇನುಂಡು. ನಂಗಡ ಎಲ್ಲ ಅಮ್ಮ ಕೊಡವ ಜನಾಂಗಕರ ಕಾಲ ಕಾಲಕ್ಕೆ ಓರಬ್ಬ ಇದನ್ನು ವಹಿಸ್ಕೊಂಡು ನಂಗಡ ಅಖಿಲ ಅಮ್ಮ ಕೊಡವ ಸಮಾಜ, ಕಾವೇರಿ ಮಹಿಳಾ ಸಂಘ, ಅನ್ನ ಅನ್ನಪೂರ್ಣೇಶ್ವರಿ ಸಂಘ, ಕಂಗಳತ್ತನಾಡು ಸಂಘ ಎಲ್ಲ ಸಂಘಕಾರ ಉಂಡು. ಎಲ್ಲಾಡೋ ಸಹಕಾರತ್ತು ಈ ஒரு ಕ್ರಿಕೆಟ್ ನಮ್ಮೆ ಪೆರ್ತು ಛಾಯೋಡೆ ನಡ್ಕಡು ಇನ್ನು ಮಿಂಜಕ್ಕೆ ಅಮ್ಮ ಕೊಡುವ ಜನಾಂಗ ಎಲ್ಲರೂ ನಂಗೆಲ್ಲರೂ ಅಮ್ಮಂಗ ಅನ್ನೋಂಥವ್ರು ಮನೋಭಾವ ಬಂತು. ಅನ್ನನೇ ಇಂದು ನಂಗಕ್ಕೆ ನೆರ ನೆರವಂಡ ಉಮೇಶ್ ರಂಗ ಅಮ್ಮ ಕೊಡುವ ಎಂತ ಅಮ್ಮ ಕೊಡುವ ಕೇದು ಸ್ಥಾನ ಉಂಡು ಅನ್ನೋನ ಪೆರ್ತು ಛಾಯೋಡೆ ನಂಗಕ್ಕೆ ಎಲ್ಲರೂ ಕೊಂಡಿತ್ತು. ಅದು ನೇರಾಯ್ತು ஒரு ಸತ್ಯತ್ರ ತಕ್ಕಿಂದು ಪೊರ್ಮೆ ಬಂತು. ಅದಕ್ಕೆ ನಂಗೆಲ್ಲರೂ ಖುಷಿ ಪಡಂಡು. ಇನ್ನನೇ ಆ ಈಶ್ವರ ಇಗ್ಗು ತಪ್ಪ ಕಾವೇರಮ್ಮೆ ನಂಗಡ ಅಮ್ಮ ಕೊಡುವ ಜನಾಂಗತ್ರ ಏಳಿಗೆನ ಮಿಂಜ ಕೊಂಡ ಪೌಡಂದು ನಾನು ಈ ಸಂದರ್ಭಕ್ಕೆ ಕೇಟವಿ.
ಕಾಲ ಕಾಲ ಈ ಟೈಪ್ ಎಲ್ಲ ಜನಾಂಗ ಒಗ್ಗೂಡಿ ಏನುಂಡು ನಿಂಗವರು ತಾಮನೆ ಆಯ್ತು ಇದು ಉಂಡು ಎಂದನೆ ನಿಂಗೆ ಇಕ್ಕ ಖುಷಿಯಪ್ಪ ಎಲ್ಲರೂ ಬಪ್ಪ ಕಮ್ಮಿ.
ಈ ಕುರಿ ಪತ್ತನೇ ಕಾಲತ್ರ ಅಮ್ಮ ಕೊಡುವ ಕ್ರಿಕೆಟ್ ನಮ್ಮನ ಕೊಂಡಿಂಜಮ್ಮಂಡ ಒಕ್ಕಕಾರ ನಾಡ ತಾಮನೆ ಒಕ್ಕಕಾರ ಕೈಚನುಂಡು. ನಂಗಡ ಒಕ್ಕ ತುಂಬ ಚೆರಿಯದಾಚುಂಗು ಚನ್ನ ಕಮ್ಮಿ ಉಳ್ಳ ಜನ ಆಚಂಗು ಭಾರಿ ಚಾಯಿಲು ನಂಗೆ ಕ್ರಿಕೆಟ್ ಮ್ಯಾಚ್ನ ನಡ್ತೇನುಂಡು. ಸೊ ಇಲ್ಲಿ ಬಂದಂಥ ಎಲ್ಲ ಕ್ರೀಡಾಭಿಮಾನಿಗಳ ನಿಂಗ ನೋಟಲು ಹಂಗೆ ಹೆಚ್ಚಕ್ಕೆ ಪ್ರೋತ್ಸಾಹ ತಂದನುಂಡು. ಚೆರಿಯ ಕಮ್ಯುನಿಟಿ ಆಚಂಗು ಅಂಗಡ ಕಾಂಟ್ರಿಬ್ಯೂಷನ್ ಈ ಕ್ರಿಕೆಟ್ ನಮ್ಮಲ್ಲಿ ಭಾರಿ ಚಾಯಿಂಡು. ಇಲ್ಲಿ ಬಂದಿತ್ತು ಎಲ್ಲರೂ ಕೂಡಿ ಆಡುವ ಕಾಲಕ್ಕೊಮ್ಮ ನಡಪ ನಮ್ಮೇಲೆ ನಂಗಕ್ಕೆ ನಂಗಡ ಸ್ವಂತ ಬೆಂದುಕದಾರು ನೆರೆಮನೆಕಾರದಾರು ಎಲ್ಲವೂ ಸಹ ಇಲ್ಲಿ ಕುಟ್ಟೋದು ನಂಗಕ್ಕೆ ಎಲ್ಲರಿಗೂ ತುಂಬ ಖುಷಿಯಪ್ಪ. ಸೊ ಇನ್ನೆಚ್ಚಕ್ಕೂ ತುಂಬ ಚಾಯ್ತೆ ನಡ್ತಿಂಡು ಪೋಡುಂಡು ನಾನು ಕೇಟವಿ ಮದ್ಯಾ.
ಇವತ್ತು ಏನು ಖುಷಿ ಆಗುತ್ತೆ ಸರ್ ಎಲ್ಲ ಜನಾಂಗ ಒಗ್ಗೂಡಿ?
ಇವತ್ತು ನಮಗೆಲ್ಲ ಜನಾಂಗದವರು ಸೇರಿ ನಮ್ಮ ಕೊಂಡಿಂಜಮ್ಮನೊಂದು ಕ್ರಿಕೆಟ್ ಕಪ್ ಮಾಡೋದು ನಮಗೆಲ್ಲ ಸಂತೋಷ ಆಗಿದೆ. ಅದರ ಮೇಲೆ ನಾವಿವತ್ತು ಹತ್ತನೇ ವರ್ಷದ ಕ್ರಿಕೆಟ್ ಕಪ್ಪು, ಅವರು ಟೀಮು ಚಿಕ್ಕದಾದರೂ ಕೂಡ ಚೊಕ್ಕಟವಾಗಿದೆ. ಅವರು ಒಳ್ಳೆ ರೀತಿಯಿಂದ ಎಲ್ಲ ಸೇರಿಕೊಂಡು ಒಳ್ಳೆ ರೀತಿಯಿಂದ ಆಗಲಿ ಅಂತ ಬಿಟ್ಟು ನಾವು ಇಗ್ಗುತಪ್ಪ ಕಾವೇರಮ್ಮನ ಆಶೀರ್ವಾದ ಮಾಡಿ ಒಳ್ಳೆ ರೀತಿ ಹೀಗೆ ಮುಂದಕ್ಕೆ ಒಳ್ಳೆಯದಾಗಲಿ ಅಂತ ಬಿಟ್ಟು ದೇವರನ್ನು ಬೇಡಿಕೊಳ್ತೇನೆ.
ಮಾ ಹೇಳ ಅಮ್ಮತ್ತಿರ ಕಪ್ಪು ಕೂಡ ಆಗಿತ್ತು, ಈಗ ಕೊಂಡಿಂಜಮ್ಮನ ಆಗ್ತಿದೆ.
ಹ್ಞೂ ಹ್ಞೂ
ತಾವು ಸಕ್ರಿಯವಾಗಿ ಪಾಲ್ಗೊಳ್ತಾನೆ ಇದ್ದೀರಿ, ಏನು ಅನಿಸ್ತದೆ ಮೇಡಮ್?
ಹೌದು, ತುಂಬ ಸಂತೋಷ. ಯಾಕಂತೇಳಿದ್ರೆ ಅಮ್ಮ ಕೊಡವ ಜನಾಂಗದವರು ತುಂಬ ಕಡಿಮೆ ಇದ್ದಾರೆ. ಅದರಲ್ಲೂ ಎಲ್ಲ ಜನಾಂಗದವರು ಎಲ್ಲ ಥರದಲ್ಲೂ ಅವರವರ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಒಂದು ಅವಕಾಶ ಕೊಟ್ಟಾಗ, ಹಾಗೆ ನಮ್ಮ ಅಮ್ಮ ಕೊಡವ ಸಮಾಜದವರು ಕೂಡ ಸೇರಿಸಿ ಎಲ್ಲ ಅಮ್ಮ ಕೊಡವರ ಒಂದು ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಇದು ಇವಾಗ ನಡೆಸ್ತಾ ಬಂದು ಹತ್ತು ವರ್ಷ ಆಯಿತು. ತುಂಬ ಖುಷಿಯಿಂದ ಈ ವರ್ಷ ಕೊಂಡಿಂಜಮ್ಮನವರು ಮಾಡ್ತಿದ್ದಾರೆ. ಹಾಗೆ ಎಲ್ರಿಗೂ ಒಂದು ಮ ಜೊತೆಯಲ್ಲಿ ಪಾಲ್ಗೊಳ್ಳುವ ಒಂದು ಅವಕಾಶ, ಜನಾಂಗದವರ ಒಂದು ಏನಾದರೂ ಒಂದು ಒಗ್ಗಟ್ಟು ತೋರಿಸ್ಲಿಕ್ಕೆ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಅದರಿಂದ ತುಂಬ ಸಂತೋಷ. ವರ್ಷ ವರ್ಷ ಹೀಗೆ ನಮ್ಮ ಸಮುದಾಯದ ಎಲ್ಲ ಕಾರ್ಯಕ್ರಮಗಳು ಉತ್ತಮವಾಗಿ ನಡೀಲಿ, ಇನ್ನೂ ಜನಾಂಗದವರ ಎಲ್ಲ ಪ್ರತಿಭೆನೂ ಜಾಸ್ತಿ ಆಗಲಿ ಅಂತ ನಾನು ಹಾರೈಸ್ತೀನಿ. ತುಂಬ ಖುಷಿ. ಬರೋ ವರ್ಷವೂ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಒಳ್ಳೆ ಜನ ನಮ್ಮ ಜನಾಂಗದವರು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟು ಯಶಸ್ವಿಯನ್ನು ಗಳಿಸಲಿ. ಈ ವರ್ಷವೂ ವರ್ಷ ವರ್ಷದಲ್ಲಿ ನಮ್ಮ ಅಮ್ಮತ್ತಿರೋವರೇ ತುಂಬ ಕಪ್ಪು ಗೆದ್ದುಕೊಂಡು ಬಂದಿದ್ದೀವಿ. ಈ ವರ್ಷವೂ ಅಮ್ಮತ್ತಿರೋರೇ ಗೆದ್ದು ಗೆಲ್ತೀವಿ ಅನ್ನೋ ಒಂದು ಭರವಸೆನೂ ಕೂಡ ಇದೆ. ಹಾಗೆ ನಮಗೆ ಶುಭವಾಗಲಿ ಅಂತ ನೀವು ಹಾರೈಸಿ, ನಮಗೆ ಕಪ್ ಸಿಗಲಿ. ತುಂಬ thank you.
ವರ್ಷದಿಂದ ವರ್ಷಕ್ಕೆ ಈ ರೀತಿ ಒಂದು ಕಾರ್ಯಕ್ರಮ ಯಾವ ರೀತಿ ನಿಮಗೆ ಸಕ್ಸಸ್ ಕಾಣಿಸ್ತಾ ಇದೆ?
ವರ್ಷದಿಂದ ವರ್ಷಕ್ಕೆ ತಂಡಗಳು ಜಾಸ್ತಿ ಆಗ್ತಾ ಇದೆ. ನಮ್ಮ ಜನಾಂಗದವರು ತುಂಬ ಒಗ್ಗೂಡ್ತಾ ಇದ್ದಾರೆ.
ದಯವಿಟ್ಟು ದಯವಿಟ್ಟು ಅಂಗಡ ಅಖಿಲ ಮಕ್ಕಳ ಸಮಾಜದ ಅಧ್ಯಕ್ಷನಾದಂಥ ಬಾನಡ ಪ್ರತಿಭೆ ಹೆಂಗ ಪಿಂಗ ವಿದ್ಯಾಭ್ಯಾಸ ಸಂಘತ್ರ ಅಧ್ಯಕ್ಷನಾದಂಥ ಉಮೇಶ್ ಹೆಂಗ ದಯವಿಟ್ಟು ವೇದಿಕೆ ಬರೋಣ ಕೊಟ್ಟವ.
ಹಾಗೆ ಈ ವರ್ಷ ಕೊಂಡಿಂಜಮ್ಮನ ಕ್ರಿಕೆಟ್ ಕಪ್ ನಡೀತಾ ಇದೆ. ಅದು ತುಂಬ ಸಕ್ಸಸ್ ಆಗಿ ಗ್ರ್ಯಾಂಡಾಗಿ ಆಗಲಿ, ಅವರಿಗೆ ದೇವರ ಆಶೀರ್ವಾದ ಇರಲಿ.
ಜನಾಂಗ ಒಗ್ಗೂಡುವಿಕೆಗೆ ಇದು ಒಂದು ವೇದಿಕೆ ಆಗ್ತಾ ಇದೆ ಸರ್.
ಅನ್ನನೇ ನಂಗಡ ಕೊಂಡಿಂಜಮ್ಮಡ ಒಕ್ಕಕಾರ ಒಕ್ಕಕಾರ ದಯವಿಟ್ಟು ವೇದಿಕೆ ಬರೋಣ ಕೊಟ್ಟವ.
ಇದು ಈ ಥರ ನಾವು ಬೇರೆ ಕ್ರೀಡೆನೂ ಈ ಥರ ಮಾಡಿದರೆ ಜನಾಂಗದ ಒಗ್ಗೂಡುವಿಕೆ ಇನ್ನೂ ಜಾಸ್ತಿ ಆಗ್ತದೆ ಅಂತ ನನ್ನ ಹಾರೈಕೆ.
ಉಮೇಶ್ ಕೇಚನ ಹೆಂಗ ಪಿಂಗ ಬಾನಡ ಪ್ರತಿಭೆ ಹೆಂಗ ದಯವಿಟ್ಟು ವೇದಿಕೆ
ಸಣ್ಣ ಫ್ಯಾಮಿಲಿ ಆದರೂ ಕೊಂಡಿಂಜಮ್ಮನವರು ಈ ರೀತಿ ಒಂದು ಒಳ್ಳೆಯ
ತುಂಬ ಆಡಂಬ ಆಡಂಬರ ಅಂತಲ್ಲ, ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಬರೋಣ ಕೊಟ್ಟವ.
ಖುಷಿಯಾಗುತ್ತೆ.
ಇಕ್ಕ ಸಾಧಕಂಗಡ ಸನ್ಮಾನ ಕಾರ್ಯಕ್ರಮವನ್ನು.
ಖುಷಿಯಾಗುತ್ತೆ. Thank
ಸಮಾಜದ ಗಣ್ಯರಾಗಿ ಈ ಒಂದು ಇಷ್ಟೊಂದು ಅದ್ಧೂರಿಯಲ್ಲಿ ಕಾರ್ಯಕ್ರಮ ಆಗ್ತಿರೋ ಬಗ್ಗೆ ತಮ್ಗೆ ಏನು ಅನಿಸುತ್ತೆ ಸರ್?
ಅಮ್ಮ ಕೊಡವ ಜನಾಂಗ ನಮ್ಮ ಕೊಡಗಿನಲ್ಲಿ ಮೂಲ ನಿವಾಸಿಗಳು. ಇವರು ನಮ್ಮ ಆದಿಕಾಲದಿಂದ ಇಲ್ಲಿಯ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾ ಬಂದವರು. ಇತ್ತೀಚೆಗೆ ಅದು ಕಳ್ಕೊಳ್ತಾ ಬಂದಿದೆ. ಆದರೂ ನಮ್ಮ ಜನಾಂಗದ ಒಗ್ಗೂಡಿಸುವಿಕೆಯಲ್ಲಿ ಈ ಒಂದು ಕ್ರಿಕೆಟ್ ನಮ್ಮೆ ಭಾಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇದು ಹತ್ತನೇ ವರ್ಷದ ಕೊಂಡಿಂಜಮ್ಮನ ಒಕ್ಕನವರು ಮಾಡ್ತಾ ಇರೋದು. ಎರಡು ಸಾವಿರದ ಹದಿನೈದರಲ್ಲೇ ಈ ಕ್ರಿಕೆಟ್ ನಮ್ಮೆ ಶುರುವಾಯಿತು. ನಮ್ಮ ಜನಾಂಗದಲ್ಲಿ ಸುಮಾರು ಮೂವತ್ತೈದು ಮನೆತನದವರು ಇದ್ದಾರೆ. ಆದರೂ ಒಂದು ಹತ್ತರಿಂದ ಹದಿನೈದು ಮನೆತನದವರು ಕ್ರಿಕೆಟ್ ಟೀಮಲ್ಲಿ ಒಂದಾಗಿ ಈ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಹಬ್ಬದಿಂದ ನಮ್ಮ ಜನರಲ್ಲಿ, ನಮ್ಮ ಜನಾಂಗದಲ್ಲಿ ಒಗ್ಗಟ್ಟು, ನಮ್ಮ ಮಕ್ಕಳಲ್ಲಿ ಒಂದು ಒಳ್ಳೆಯ ಸಂಸ್ಕೃತಿ ಮತ್ತು ದೇಶದ ಬಗ್ಗೆ ಮತ್ತು ರಾಜ್ಯದ ಬಗ್ಗೆ, ನಮ್ಮ ಜನಾಂಗದ ಬಗ್ಗೆ, ಕೊಡಗಿನ ಬಗ್ಗೆ ಹೆಮ್ಮೆಯನ್ನು ಮೂಡಿಸ್ತಾ ಇದೆ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಈ ಕ್ರಿಕೆಟ್ನ ಹಬ್ಬ ಎಲ್ಲರಿಗೂ ಶುಭವನ್ನು ತರಲಿ ಅಂತೇಳಿ ಈ ಮೂಲಕ ನಾನು ಅಮ್ಮತಿರ ವಾಸುವರ್ಮ ಹಾರೈಸ್ತೇನೆ.
ತಾವೊಬ್ಬರು ಅಧ್ಯಕ್ಷರಾಗಿ, ಅಖಿಲ ಕೊಡಗು ಅಧ್ಯಕ್ಷ, ಆರಂಭದ ಹತ್ತು ವರ್ಷದ ಹಿಂದೆ ಒಂದು ಆಲೋಚನೆ ಮಾಡಿ ಇದನ್ನು ಆರಂಭ ಮಾಡಿದ್ರಿ. ಇವತ್ತು ಹತ್ತು ವರ್ಷ ಆಗ್ತಾಯಿದೆ ಸರ್, ಎಷ್ಟೊಂದು ಖುಷಿ ಕೊಡ್ತದೆ ಸರ್ ಸಮಾಜದ ಕೆಲಸದ ಬಗ್ಗೆ?
ಸರ್, ನಾನು ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಅಮ್ಮಕೊಡವ ಸಮಾಜದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೆ. ಅಧ್ಯಕ್ಷನಾಗಿ ಆಯ್ಕೆಯಾಗಿ ಆಗ ನಮ್ಮ ಹಿರಿಯವರೆಲ್ಲ ಒಂದು ಮಹಾಸಭೆಯನ್ನು ನಡೆಸಿ, ಆಗ ಎ ಆರ್ ಕೃಷ್ಣಕುಮಾರ್ ಅವರು ಅಧ್ಯಕ್ಷರಾಗಿದ್ದರು. ತದನಂತರ ಆ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿ, ಎಲ್ಲ ಸಮಾಜದ ಹಿರಿಯವರೆಲ್ಲ ಸೇರಿ ನನ್ನನ್ನು ಆಯ್ಕೆ ಮಾಡಿ, ತದನಂತರ ಒಂದು ವರ್ಷದಲ್ಲಿ ನಾನು ನಮ್ಮ ಏನು ಆವತ್ತಿನ ಡೈರೆಕ್ಟರ್ಗಳು, ಕಾರ್ಯದರ್ಶಿ ಇರ್ಬೋದು, ಖಜಾಂಚಿ ಇರ್ಬೋದು, ಉಪಾಧ್ಯಕ್ಷರೆಲ್ಲ ಒಂದು ಸಭೆಯನ್ನು ನಡೆಸಿ, ನಾವ್ಯಾಕೆ ಅಮ್ಮಕೊಡವ ಸಮಾಜದ ವತಿಯಿಂದ ಒಂದು ಕ್ರಿಕೆಟ್ ಮ್ಯಾಚನ್ನು ಆಯೋಜನೆ ಮಾಡಬಾರ್ದು ಹೇಳುವಂಥ ಒಂದು ಸಭೆಯನ್ನು, ಪೂರ್ವಭಾವಿ ಸಭೆಯನ್ನು ಕರೆದು, ನಮ್ಮ ಜನಾಂಗ ಇವತ್ತು ಕೊಡಗಿನಲ್ಲಿ ಸುಮಾರು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಜನಸಂಖ್ಯೆ ಇದೆ. ಒಟ್ಟು ಕುಟುಂಬ ಮೂವತ್ತೆರಡು ಕುಟುಂಬಗಳಿದೆ. ಅದರಲ್ಲಿ ಒಂದು ಎರಡು ಕುಟುಂಬಗಳು ಈಗಾಗಲೇ ನಶಿಸಿ ಹೋಗಿದೆ. ಹೆಸರು ಮಾತ್ರ ಇದೆ, ಆ ಮನೆ ಹೆಸರು ಮಾತ್ರ, ಅದರಲ್ಲಿ ಯಾವುದೇ ಸದಸ್ಯರುಗಳಿಲ್ಲ. ಆಗ ನಾವೆಲ್ಲ ಒಂದು ತೀರ್ಮಾನ ತಗೊಂಡು ಪ್ರಥಮವಾಗಿ ನಾವು ಅಮ್ಮಕೊಡವ ಸಮಾಜದ ವತಿಯಿಂದ ಒಂದು ಕ್ರಿಕೆಟ್ ಮ್ಯಾಚನ್ನು ಶುರು ಮಾಡಿದ್ವಿ. ಅದಕ್ಕೆ ಎಲ್ಲ ನಮ್ಮ ಜನಾಂಗದವರು, ಎಲ್ಲ ಒಕ್ಕದ ಹಿರಿಯವರು, ಮುಖಂಡರುಗಳು ಭಾಳ ಆತ್ಮೀಯತೆಯಿಂದ, ಭಾಳ ಗೌರವಪೂರ್ವಕವಾಗಿ ನಮಗೆ ಒಂದು ಸಪೋರ್ಟನ್ನು ನೀಡಿದರು.
ಸರ್, ಆ ಸಪೋರ್ಟ್ ಇವತ್ತು ಎಷ್ಟು ಖುಷಿ ಕೊಡ್ತದೆ?
ಆ ಸಪೋರ್ಟ್ ಅದೇ ಈಗ ತದನಂತರ ನಾನು ಒಂದು ಎರಡು ವರ್ಷದಲ್ಲಿ ನಾವೇ ಸಮಾಜದ ವತಿಯಿಂದ ಬೇರೆ ಮನೆಯವ್ರನ್ನೆಲ್ಲ ಕರ್ಕೊಂಡು ಒಂದು ಫಸ್ಟು ಆಗುವ ಒಂದು ಅದೊಂದು ಭಾಳ ಖುಷಿ, ಹೆಮ್ಮೆ. ಆಗ ಭಾಳಷ್ಟು ಎಲ್ಲ ಕಡೆಯಿಂದ ನಮ್ಮ ಜನಾಂಗದವರು ಸೇರಿದರು. ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಜನಸಂಖ್ಯೆ ಇದೇ ಆತೂರು ಶಾಲೆಯಲ್ಲಿ ಸೇರಿ ನಾವು ಎರಡು ದಿನಗಳ ಕಾಲ ಪ್ರಥಮವಾಗಿ ಆಯೋಜನೆ ಮಾಡಿದ್ದೀವಿ. ಅದರ ಹೆಮ್ಮೆ ಇದೆ. ತದನಂತರ ನನಗೆ ಆಗ ಉಸ್ತುವಾರಿ ಸಚಿವರುಗಳಾಗಿ ದಿನೇಶ್ ಗುಂಡೂರಾವ್ ಅವರು ನಮಗೆ, ಆಗ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೆ, ತಿತಿಮತಿ ಕ್ಷೇತ್ರ. ಹೀಗೆ ನಾವು ನಮ್ಮ ಸಮಾಜದ ವತಿಯಿಂದ ಹೀಗೆ ಒಂದು ಕ್ರಿಕೆಟ್ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ವಿ. ದಯವಿಟ್ಟು ನೀವು ನಮಗೆ ಸರ್ಕಾರದ ವತಿಯಿಂದ ಅನುದಾನವನ್ನು ಕೊಡಬೇಕಾಗಿ ಒಂದು ಮನವಿಯನ್ನು ಮಾಡಿದೆ. ಆ ಮನವಿಗೆ ತಕ್ಷಣ ಅವರು ನನಗೆ ಪ್ರೋತ್ಸಾಹನ ನೀಡಿ ಮಾರನೇ ದಿನ ನನಗೆ ಬೆಂಗಳೂರಿಗೆ ಬಾ ನೀನು ಅಂತೇಳಿ ನನ್ನನ್ನು ಆಗ ಸಿದ್ದರಾಮಯ್ಯನ ಹತ್ರ ಮಾನ್ಯ ಮುಖ್ಯಮಂತ್ರಿಗಳು ಅವರೊಟ್ಟಿಗೆ ನೇರವಾಗಿ ಕರ್ಕೊಂಡು ಹೋಗಿ ನಮ್ಮ ಜನಾಂಗದ ಒಂದು ಪರಿಚಯವನ್ನು ಆಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮಾಡಿ ನಮಗೆ ಅದೇ ವರ್ಷ ಐದು ಲಕ್ಷ ಅನುದಾನವನ್ನು ಮ್ಯಾಚಿಗೆ ಅಮ್ಮಕೊಡವ ಜನಾಂಗದ ಕ್ರಿಕೆಟ್ ಹಬ್ಬಕ್ಕೆ ಐದು ಲಕ್ಷ ಅನುದಾನ ದೊರಕಿತು. ಆಗ ಪ್ರತಿ ಕುಟುಂಬದವರು ಮುಂದೆ ಬಂದರು. ಮನಕ ಮನೆಯವರು, ಬಾನಂಡವರು, ಇನ್ನು ಆಮೇಲೆ ಪುತ್ತ ಮನೆಯವರು, ಹೀಗೆ ಹಲವಾರು ಮನೆ ಹೆಸರಿನವರು ಮುಂದೆ ಅಮ್ಮತ್ತಿರವರು, ಅಚ್ಚಂಡವರು, ಹೀಗೆ ಮ ಮುಂದೆ ಬಂದು ನಾವೇ ನಡೆಸ್ತೀವಿ ನಾವೇ ನಡೆಸ್ತೀವಿ ಅಂತ ಹೇಳ್ಕೊಂಡು ಅದ ನಂತರ ನಮಗೆ ಅನುದಾನಗಳು ದೊರಕದೇ ಆಗೋಯಿತು.
ಕುಟುಂಬಗಳು ಮುಂದೆ ಬಂದು
ನಾವೊಂದು ಐವತ್ತೈವತ್ತು ಸಾವಿರ ರೂಪಾಯಿ ಎಲ್ಲ ನಮ್ಮ ಯಾರು ನಡೆಸ್ತಾರೆ ಅವರಿಗೆ ಸಮಾಜದ ವತಿಯಿಂದ ನಾವು ನೀಡ್ತಾ ಇದ್ದೇವೆ. ಅದಾದ ಪುನಃ ನಿಂತು ಹೋಗಿ ಈಗ ನನ್ನ ಅದೃಷ್ಟಕ್ಕೆ ಈಗ ಎ ಎಸ್ ಪೊನ್ನಣ್ಣನವರು ಬಂದಿದ್ದಾರೆ. ಈಗ ಸಮಾಜದ ಅಭಿವೃದ್ಧಿಗೆ ಭಾಳಷ್ಟು ಅನುದಾನವನ್ನು ನೀಡಿದ್ದಾರೆ. ಈಗಾಗಲೇ ಇಪ್ಪತ್ತೈದು ಲಕ್ಷಗಳ ಅನುದಾನ ಸಹ ನಮ್ಮ ಸಮಾಜಕ್ಕೆ ಬಂದಿದೆ. ತದನಂತರ ಕ್ರಿಕೆಟ್ ಮ್ಯಾಚಿಗೆ ಕಳೆದ ವರ್ಷ ಐದು ಲಕ್ಷ ಅನುದಾನವೂ ಸಹ ದೊರಕಿದೆ. ಈಗ ಮುಂದೆ ಈಗ ಒಂದು ಎರಡು ಮೂರು ಫ್ಯಾಮ್ಲಿಗೆ ನಾವು ಹಣವನ್ನು ಕೊಡಲಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಉನ್ನತೀಕರಣ ಆದಮೇಲೆ ಯಾರ್ಯಾರು ಮನೆಯವರು ನಡೆಸಿದ್ದಾರೆ ಅವರಿಗೂ ನಾವು ಒಂದು ಅನುದಾನವನ್ನು ಕೊಡ್ತೀವಿ, ಕೊಡು ಕೊಡಬೇಕು ಎಂದು ನಮ್ಮ ಸಮಾಜದ ವತಿಯಿಂದ ನಾವೆಲ್ಲ ನಿರ್ದೇಶಕರುಗಳೆಲ್ಲ ಸೇರಿ ಒಂದು ತೀರ್ಮಾನವನ್ನು ಕೈಗೊಂಡು.
ಕೊಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ರು.
ಆದರೆ ಈಗ ನಮ್ಮ ಸಮಾಜದ ಸ್ಥಿ ಪರಿಸ್ಥಿತಿ ಸ್ವಲ್ಪ ಹದಗೆಟ್ಟಿದೆ. ಅದು ಒಳ್ಳೆಯ ಸ್ಥಳದಲ್ಲಿಲ್ಲ, ನೀರು ಬಂದರೆ ನಿಲ್ತದೆ. ಅದಕ್ಕಾಗಿ ಹೊರಗೆ ಒಂದು ಎರಡು ಮೂರು ಸ್ಥಳಗಳನ್ನು ನಾವು ಪರ ಗುರುತಿಸಿದ್ದೀವಿ. ಈಗಾಗಲೇ ಅದಕ್ಕೆ ಒಂದು ಅಡ್ವಾನ್ಸನ್ನು ನೀಡಿ ಈಗ ಇಲ್ಲಿ ಆತೂರು ಸಮೀಪದಲ್ಲೇ ಒಂದು ಗದ್ದೆಯನ್ನು ನೋಡಿದ್ದೀವಿ, ಒಂದೂವರೆ ಎಕರೆಯಷ್ಟು ಸಾಕು ನಮಗೆ. ಒಂದು ಎಕರೆ ಒಂದೂವರೆ ಎಕರೆ ನಮ್ಮ ಸಮಾಜಕ್ಕೆ ಸಾಕು. ಅದೇ ರೀತಿ ಪೊನ್ನಣ್ಣನವರು ಕೇಳಿದ್ದಾರೆ, ನೀವು ಎಲ್ಲಿ ಜಾಗವನ್ನು ಗುರುತಿಸಿ ಕೊಡ್ತೀರೋ ಅಲ್ಲಿಗೆ ನಾನು ಒಂದು ಮುಖ್ಯಮಂತ್ರಿ ಬಳಿ ಸಮೇತ ಒಂದು ನಿಯೋಗವನ್ನು ಹೋಗಿದ್ದೀವಿ ಮುಖ್ಯಮ ಪೊನ್ನಣ್ಣನವರ ನೇತೃತ್ವದಲ್ಲೇ.
ಸಹಾಯ ಮಾಡಿ
ಈಗ ಅವರ ಒಂದು ಮುಂದಾಳತ್ವದಲ್ಲಿ ನಮ್ಮ ಸಮಾಜ ಒಂದು ಅಭಿವೃದ್ಧಿ ಆಗುವ ಒಂದು ಇದು ಇದೆ. ಅವರು ನಮ್ಮ ನಮ್ಮ ಸಮಾಜಕ್ಕೆ ಭಾಳಷ್ಟು ಬೆಂಬಲವನ್ನು ನೀಡಿದ್ದಾರೆ. ಅದೇ ರೀತಿ ನಮ್ಮ ಐನು ಮನೆಗಳಿಗೂ ಸಹ
ಸಹಕಾರ ಕೊಟ್ಟಿದ್ದಾರೆ.
ಮಾನ್ಯ ಪೊನ್ನಣ್ಣನವರು ಸಹಕಾರವನ್ನು ಕೊಟ್ಟಿದ್ದಾರೆ. ಬರೋ ವರ್ಷ ಈಗ ನೋಡಬೇಕು, ಯಾರು ಮುಂದೆ ಬಂದಿಲ್ಲ ಅಂತ ಹೇಳಿದ್ರೆ ಅಮ್ಮ ಕೊಡವ ಸಮಾಜದ ವತಿಯಿಂದ ನಾವೇ ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ಒಂದು ಕ್ರಿಕೆಟನ್ನು ಆಯೋಜನೆಯನ್ನು ಮಾಡ್ತೀವಿ.
ಮಾಡೋಣ ಮಾಡೋಣ ಅಂತ ತೀರ್ಮಾನ ಮಾಡಿ. ಈಗ ಅವರು ಹೋಸ್ಟ್ ಆಯ್ತು, ಜನ ಎಲ್ಲ ಬಪ್ಪ ನಿಂಗೆ ಖುಷಿಯಪ್ಪ, ವೇದಿಕೆಯಲ್ಲಿ ಮೈಕ್ ಬಿಡ್ಚಂಡು ಖುಷಿಲಿ ನಲ್ಲ ನಲ್ಲ ಡ್ರೆಸ್ ಇಟ್ಟಂಡು ಓಡಿಯಾಡಿ ನೋಡಿರ ಎಷ್ಟು ಹೆಚ್ಚು ಖುಷಿಯಪ್ಪ.
ತುಂಬ ಖುಷಿಯಪ್ಪ.
ಹಾಂ
ಅದು ಪತ್ತನೇ ಕಾಲತ್ತು ಕಟ್ಟಿನಾಗ ಇನ್ನೂ ತುಂಬ ಖುಷಿ.
ಹಾಂ
ಈ ಕಾಲ ನಂಗಳೇ ಆತಿಥ್ಯ ವಹಿಸ್ಕೊಂಡುಂಡು, ಅದಂಗೆ ತುಂಬ ಖುಷಿಯಪ್ಪ.
ಹಾಂ ಅವ್ರ ಚೆರಿಯ ಫ್ಯಾಮಿಲಿ ಐತೆ, ಇಂಥ ಬಲ್ಲಿ ಅವ್ರ ಪ್ರೋಗ್ರಾಮ್ ಮಾಡೋಕೆ ಹೆಚ್ಚಕ್ಕೆ ಇದ.
ತುಂಬ ಖುಷಿ ಆಯ್ನುಂಡು.
ಹಾಂ ಹಾಂ ಕಂಜ ಕಾಲಕ್ಕೂ ಈ ಕಾಲಕ್ಕೂ ಕ್ಯಾರ ಜನಸಂಖ್ಯೆ ಹೆಚ್ಚಾಯ್ತು ಬಂದ ನೋಡ ನಿಂಗೆ.
ತುಂಬ ತುಂಬ ಅನ್ಸಂಗೆ ತುಂಬ ಖುಷಿ ಆಯ್ನುಂಡು. ಜನಸಂಖ್ಯೆ ಬರಂಡು ಇನ್ನೂ ಮಧ್ಯಂತರ ಮೇಲೆಲ್ಲ ಬಪ್ಪ, ಕಳಿಪ್ಪ ಕುಳ್ಳಂಗೆಲ್ಲ ಬರಂಡು, ಎಲ್ಲ ಫ್ಯಾಮಿಲೀಸ್ ಎತ್ತಿತ್ಲ ಬಪ್ಪ.
ಓಕೆ ಓಕೆ ಆಚೆಂಗೆ ನಿಂಗೆ ಹ್ಯಾಪಿಲಿ ಉಳಿರ.
ತುಂಬ ಖುಷಿ ಆಯ್ನುಂಡು.
ಓಕೆ,
ನಂಗಳೇ ಹೋಸ್ಟ್ ಮಾಡಿ ನಂಗೆ ತುಂಬ ಖುಷಿ ಆಯ್ನುಂಡು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.